ಬಂಧುಗಳೇ ನಮಸ್ಕಾರ, Chamaram CHANNELಗೆ ಸ್ವಾಗತ. ನಾವು ಮೀಸಲಾತಿಯ ಚರ್ಚೆಯಲ್ಲಿದ್ದೀವಿ. ಈಗ ಹಿಂದುಳಿದ ವರ್ಗಗಳ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಹಿಂದುಳಿದ ವರ್ಗಗಳ ಮೀಸಲಾತಿ ಸಂವಿಧಾನದಲ್ಲಿ ಸೇರ್ಪಡೆ ಆಗಲಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅನೇಕ ಸಂಘಟನೆಗಳು ರಿಕ್ವೆಸ್ಟ್ ಕೊಟ್ಟಿದ್ದರಿಂದಾಗಿ ಹಿಂದುಳಿದ ವರ್ಗಗಳನ್ನು ಐಡೆಂಟಿಫೈ ಮಾಡಬೇಕು ಅಂಥೇಳಿ ಆರ್ಟಿಕಲ್ 340 ಅಂಬೇಡ್ಕರ್ ಅವರು ಸೇರಿಸ್ತಾರೆ. ಅಂಬೇಡ್ಕರ್ ಅವರು ಸೇರ್ಪಡೆ ಮಾಡಿದಂಥ 340 ಆರ್ಟಿಕಲ್ ಏನಿದೆಯಲ್ಲ, ಆ ಆರ್ಟಿಕಲ್ ಪ್ರಕಾರವಾಗಿ ತಕ್ಷಣವೇ ಒಂದು ಆಯೋಗವನ್ನು ರಚನೆ ಮಾಡಿ ಅಂತ ನೆಹರು ಅವರಿಗೆ ರಿಪೀಟೆಡ್ಲಿ ಹೇಳ್ತಾರೆ. ನೆಹರು ಸರ್ಕಾರ ಅದನ್ನು ಮಾಡಲ್ಲ. ಹಾಗಾಗಿ ಹಿಂದುಳಿದ ವರ್ಗಗಳಿಗೆ ಈ ಒಂದು ಕಮಿಷನ್ನ ನೇಮಕ ಮಾಡೋಕ್ಕೆ ಸಾಧ್ಯ ಆಗದ ಮೇಲೆ, ಅಂದರೆ ನಾನೊಬ್ಬ ಕಾನೂನು ಸಚಿವನಾಗಿ ಈ ಪದವಿಯಲ್ಲಿ ಇದ್ದು ನನಗೆ ಗೌರವ ಏನು ಬಂತು ಅಂತೇಳಿ ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಬರ್ತಾರೆ. ಇದು ಇಷ್ಟೊತ್ತು ನೋಡಿದಿರಿ ನೀವು. ಅಂಬೇಡ್ಕರ್ ರಾಜೀನಾಮೆ ಕೊಟ್ಟ ನಂತರ 1953 ಜನವರಿ 29ರಲ್ಲಿ ನೆಹರು ಅವರು ಅನೇಕ ಒತ್ತಡಗಳಿಗೆ ಒಳಗಾಗಿ ಒಂದು ಕಮಿಷನ್ನ ಆಯ್ಕೆ ಮಾಡ್ತಾರೆ ಹಿಂದುಳಿದ ವರ್ಗಗಳನ್ನ ಗುರುತಿಸೋದಕ್ಕೋಸ್ಕರ. ಆ ಕಾಕಾಕಲೇಲ್ಕಾರ್ ಕಮಿಷನ್ ಅದೇ ಭಾರತದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳ ಕಮಿಷನ್. ಅದು ಹಿಂದುಳಿದ ವರ್ಗಗಳನ್ನ ಗುರುತಿಸೋದಕ್ಕೋಸ್ಕರ ಮಾಡಿದಂಥ ಒಂದು ಕಮಿಷನ್ ಅದು. ದತ್ತಾತ್ರೇಯ ಬಾಲಕೃಷ್ಣ ಕಾಲೇಲ್ಕರ್ ಇವರೊಬ್ಬರು ಪತ್ರಕರ್ತರು ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ತಾರೆ. ಸೊ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಕಾರಣಕ್ಕೋಸ್ಕರ ಅವರನ್ನ ಈ ಕಮಿಟಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಅವರನ್ನ ಕಾಕಾ ಸಾಹೇಬ್ ಅಂತ ಕರೆದಿದ್ದರಿಂದಾಗಿ ಕಾಕಾಕಲೇಲ್ಕಾರ್ ಕಮಿಷನ್ ಅಂತಾನೆ ಆಗುತ್ತೆ ಅದು. ಕಾಕಾಕಲೇಲ್ಕಾರ್ ಆಯೋಗ ಅಧ್ಯಯನ ಮಾಡಿ 1950 ಮಾರ್ಚ್ 30ರಲ್ಲಿ ತಮ್ಮ ವರದಿಯನ್ನು ಸಲ್ಲಿಸುತ್ತೆ ಸರ್ಕಾರಕ್ಕೆ. ಕಾಕಾಕಲೇಲ್ಕಾರ್ ವರದಿಯಲ್ಲಿ ಸುಮಾರು 2399 ಹಿಂದುಳಿದ ಜಾತಿಗಳನ್ನು ಗುರುತಿಸಲಾಗಿರುತ್ತೆ. ಸೊ ಈ ಜಾತಿಗಳಿಗೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನು ಪರಿಗಣಿಸಿ ಅವರಿಗೆ ಶಿಕ್ಷಣದಲ್ಲಿ ಅಂದರೆ ಟೆಕ್ನಿಕಲ್ ಎಜುಕೇಶನ್ ಮತ್ತು ಪ್ರೊಫೆಷನಲ್ ಎಜುಕೇಶನ್ ಅಲ್ಲಿ ರಿಸರ್ವೇಶನ್ ಕೊಡಬಹುದು ಅಂತ ವರದಿಯನ್ನು ಸಲ್ಲಿಸ್ತಾರೆ. ಆದರೆ ಈ ವರದಿಯನ್ನು ನೆಹರು ಅವರು ಜಾರಿಗೊಳಿಸಲ್ಲ. ವರದಿಯನ್ನು ಹಂಗೆ ಇಟ್ಕೋತಾರೆ, ಅವ್ರ ಸರ್ಕಾರ ಹೋಗುತ್ತೆ, ಬಿಟ್ಬಿಡ್ತಾರೆ. ಇದು ಅಲ್ಲಿಗೆ ಮುಗಿದೋಯ್ತು ಕತೆ. ಆ ವರದಿ ಕಸದ ಬುಟ್ಟಿ ಸೇರ್ತು. ಇನ್ನು ಹೊಸ ಸರ್ಕಾರ ಬರಬೇಕು, ಹೊಸ ವರದಿ ತಯಾರು ಮಾಡಬೇಕು. ಹಾಗಾಗಿ ಕಾಕಾಕಲೇಲ್ಕಾರ್ ವರದಿಯು ಜಾರಿಯಾಗಲಿಲ್ಲ. ಆನಂತರ ಬಂದಂಥ 1979ರ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಬರುತ್ತೆ. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿಯಾಗಿದ್ದಾಗ ಆ ಸಂದರ್ಭದಲ್ಲಿ ಮೊರಾರ್ಜಿ ದೇಸಾಯಿ ಅವರು ಮತ್ತೊಂದು ಆಯೋಗವನ್ನು ರಚನೆ ಮಾಡ್ತಾರೆ ಹಿಂದುಳಿದ ವರ್ಗಗಳನ್ನ ರಿಸರ್ವೇಶನ್ ತರೋದಕ್ಕೋಸ್ಕರ. ಆ ಆಯೋಗ, ಈ ಎಲ್ಲ ಆಯೋಗವೂ ಆರ್ಟಿಕಲ್ 340ರ ಬೇಸ್ ಮೇಲೆ ಇರೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ 340ರ ಬೇಸ್ ಮೇಲೆ. ಮೊರಾರ್ಜಿ ದೇಸಾಯಿ ಅವರು ನೇಮಿಸಿದಂಥ ಈ ಎರಡನೇ ಆಯೋಗ ಏನಿದೆ, ಹಿಂದುಳಿದ ವರ್ಗಗಳ ಕಮಿಷನ್ ಏನಿದೆ, ಇದಕ್ಕೆ ಬಿಂದೇಶ್ವರಿ ಪ್ರಸಾದ್ ಮಂಡಲ್ ಅಂದ್ರೆ BP Mandal ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತೆ. ಈ BP Mandal ಅವರು ಬಿಹಾರದವರು. 30 ದಿನಗಳ ಕಾಲ ಬಿಹಾರದಲ್ಲಿ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಸೊ ಇವರ ಅಧ್ಯಕ್ಷತೆಯಲ್ಲಿ ಹೊಸ ಆಯೋಗವನ್ನು ರಚನೆ ಮಾಡ್ತಾರೆ. ಅದೇ BP Mandal ಆಯೋಗ. ಇದು ಎರಡನೇ ಆಯೋಗ ಹಿಂದುಳಿದ ವರ್ಗಗಳನ್ನ ಗುರುತಿಸೋದಕ್ಕೋಸ್ಕರ. ತನ್ನ ಆಯೋಗದ ವರದಿಯನ್ನ ಡಿಸೆಂಬರ್ 31, 1979ರಲ್ಲಿ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡುತ್ತೆ.
ಸಬ್ಮಿಟ್ ಮಾಡಿದಾಗ ಗೌರ್ಮೆಂಟ್ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೊರಟಾಗ ಅನೇಕ ಗಲಭೆಗಳಾಗ್ತವೆ. ಅಲ್ಲಿ ಜಾತಿ ಆಧಾರಿತವಾಗಿ ಮೀಸಲಾತಿಯನ್ನು ಕೊಡ್ತಕ್ಕಂಥ ತಪ್ಪು ಅಂತ ಅಲ್ಲಿ ಸ್ವಲ್ಪ ಗಲಭೆ ಎದ್ದೇಳುತ್ತೆ. ಈ ಕಾರಣಕ್ಕಾಗಿ ತಮ್ಮ ಸರ್ಕಾರ ಎಲ್ಲಿ ಬಿದ್ದೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೊರಾರ್ಜಿ ದೇಸಾಯಿ ಅವರು ಈ ರಿಪೋರ್ಟನ್ನು ಕೂಡ ಹಾಗೆ ಇಟ್ಬಿಟ್ಟು ತಮ್ಮ ಸರ್ಕಾರ ಅವಧಿಯನ್ನು ಮುಗಿಸ್ತಾರೆ. ಸೊ ಅಲ್ಲಿಗೆ ಮಂಡಲ್ ಆಯೋಗದ ವರದಿ ಕೂಡ ನೆನೆಗುದಿಗೆ ಬಿದ್ದೋಗುತ್ತೆ. ಆದರೆ 1984ರಲ್ಲಿ ಅಷ್ಟೊತ್ತಿಗೆ ಉತ್ತರ ಪ್ರದೇಶದಲ್ಲಿ ದಾದಾ ಸಾಹೇಬ್ ಕಾನ್ಶಿರಾಮ್ ಅಂತ ಏನು ಕರಿತೀವಿ, ಅವರು ಬಹುಜನ ಚಳವಳಿಯನ್ನು ಶುರು ಮಾಡಿರ್ತಾರೆ. ಈ ಬಹುಜನ ಚಳವಳಿ ಅಂತಕ್ಕಂಥದ್ದು ದಲಿತ ಚಳವಳಿಗಿಂತ ಭಿನ್ನವಾದ ಚಳವಳಿ ಆಗಿತ್ತು. ಅಂದ್ರೆ ಅಲ್ಲಿ ದಲಿತ ಚಳವಳಿಗಳಲ್ಲಿ ದಲಿತರು ಅಂದ್ರೆ ಬರೀ SC STಗಳು ಅನ್ನುವಂಥ ಒಂದು ಭಾವನೆ ಬರ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಏನ್ ಮಾಡ್ತಾರೆ, ಬಹುಜನ ಚಳವಳಿಯನ್ನು ಶುರು ಮಾಡ್ತಾರೆ. ಬ್ಯಾಮ್ಸೆಫ್ ಅಂತ ಶುರು ಮಾಡ್ತಾರೆ. ಮೊದಲಿಗೆನೆ ಬಹುಜನ ಚಳವಳಿ ಶುರು ಮಾಡೋಕ್ಕಿಂತ ಮೊದಲಿಗೆನೆ ಬ್ಯಾಮ್ಸೆಫ್ ಅಂತ, ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಎಂಪ್ಲಾಯೀಸ್ ಫೆಡರೇಷನ್ ಅಂತ ಅದು. So backward communities and minorities employees federation ಅಂತ ಏನ್ ಮಾಡ್ತಾರೆ ಅಂದ್ರೆ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರು, ಅಂದ್ರೆ ಈ ಹಿಂದುಳಿದ ವರ್ಗದೊಳಗಡೆನೆ ದಲಿತರು ಅಥವಾ SC STಗಳು ಸೇರುವಂಗೆ ಮಾಡಿ ಅವರು ಬ್ಯಾಮ್ಸೆಫ್ ಅನ್ನುವಂಥ ಒಂದು ಸಂಘಟನೆಯನ್ನು ಕಟ್ಟಿ ಆ ಸಂಘಟನೆ ಮುಖಾಂತರ ದೊಡ್ಡ ಚಳವಳಿಯನ್ನು ರೂಪಿಸ್ತಾರೆ ಉತ್ತರ ಪ್ರದೇಶದಾದ್ಯಂತ ಮತ್ತು ಉತ್ತರ ಭಾರತದಾದ್ಯಂತ. ಅವರು 1984ರಷ್ಟೊತ್ತಿಗೆ ಬಹುಜನ ಸಮಾಜ ಪಕ್ಷ ಅಂತ, ಈ ಬಹುಜನನ ಕಾನ್ಸೆಪ್ಟ್ ಅಲ್ಲೇ, ಅಂದ್ರೆ ಬಹುಜನ ಅಂದ್ರೆ ಅವರ ದೃಷ್ಟಿಯಲ್ಲಿ ಬುದ್ಧನ ಬಹುಜನ ಹಿತಾಯ ಬಹುಜನ ಸುಖಾಯ ಕಾನ್ಸೆಪ್ಟ್ ಜೊತೆಗೆ ಇಲ್ಲಿ ಬಹುಜನ ಅಂದ್ರೆ SC ST OBC ಅಂತ ಏನು ಶೋಷಣೆಗೆ ಒಳಗಾಗಿದ್ರು ಭಾರತದ ಪ್ರಾಚೀನ ಇತಿಹಾಸದಲ್ಲಿ, ಈ ಎಲ್ಲಾ ಶೋಷಿತ ಸಮುದಾಯಗಳನ್ನ ಶೂದ್ರರು ಮತ್ತು ಅತಿಶೂದ್ರರು ಅಂತ ಕರೆಯೋಣ. ಸೊ ಇವರು ಇದನ್ನೆಲ್ಲ ಡೇಟಾ ಎಲ್ಲಿಂದ ತಗೋತಾರೆ? ಅಂಬೇಡ್ಕರ್ ಅವರಿಂದ ಮತ್ತು ಜ್ಯೋತಿಬಾ ಫುಲೆ ಅವರ ಹೋರಾಟದಿಂದ, ಛತ್ರಪತಿ ಶಾಹು ಮಹಾರಾಜ್ ಅವರ ಹೋರಾಟದಿಂದ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನೇನು ಎಕ್ಸ್ಟೆಂಡ್ ಮಾಡಿದ್ರು ಅವರವರ ಒಂದು ಸಂಸ್ಥಾನಗಳಲ್ಲಿ, ಈ ಎಲ್ಲ ಹೋರಾಟದ ಅಂಶಗಳನ್ನ ಇಟ್ಕೊಂಡು ಬಹುಜನ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಬಹುಜನ ಸಮಾಜ ಪಕ್ಷವನ್ನೇ ಅವರು ಒಂದು ಶುರು ಮಾಡ್ತಾರೆ. ಅಂದ್ರೆ ಒಂದು ಸಮುದಾಯದ ಹೆಸರಲ್ಲೇ ಬಹುಜನ ಸಮಾಜ ಪಕ್ಷ ಅಂತ ಸ್ಟಾರ್ಟ್ ಮಾಡ್ತಾರೆ. ಈ ಬಹುಜನ ಸಮಾಜ ಪಕ್ಷದ ಅಜೆಂಡಾ ಏನಾಗುತ್ತೆ ಆರಂಭದಲ್ಲಿ ಅಂತಂದ್ರೆ, ಮಂಡಲ್ ವರದಿ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತ ಒಂದು ದೊಡ್ಡ ಚಳುವಳಿಯನ್ನು ರೂಪಿಸ್ತಾರೆ ಕಾನ್ಶಿರಾಮ್ ಅವರು. ಬಹುತೇಕ ಜನರು ಇದನ್ನ ಮೆನ್ಷನ್ ಮಾಡಲ್ಲ, ಯಾಕೆಂದ್ರೆ ಕಾನ್ಶಿರಾಮ್ ಅಂತಕ್ಕಂಥವ್ರು ಒಂದು ಪಾರ್ಟಿಯ ಪ್ರೆಸಿಡೆಂಟ್ ಆಗಿದ್ರು ಅನ್ನೋ ಕಾರಣಕ್ಕೋಸ್ಕರ. ಆದರೆ ಕಾನ್ಶಿರಾಮ್ ಅವರು ಬಹುಜನ ಸಮಾಜ ಪಕ್ಷವನ್ನು ಕಟ್ಟೋದಕ್ಕಿಂತ ಮೊದಲು ಬಹುಜನ ಚಳುವಳಿ, ದಲಿತ ಶೋಷಿತ ಸಂಘರ್ಷ ಸಮಿತಿ, ಬ್ಯಾಮ್ಸೆಫ್, ಹೀಗೆ ದೇಶದಾದ್ಯಂತ, not only in North India, ದೇಶದಾದ್ಯಂತ ಬಹುಜನ ಸಮುದಾಯದ ಎಲ್ಲ ನೌಕರರನ್ನ, ಬಹುಜನ ಸಮುದಾಯದ ವಿದ್ಯಾವಂತ ಯುವಕರನ್ನ, ಬಹುಜನ ಸಮುದಾಯದ ಹೋರಾಟಗಾರರನ್ನ ರೂಪಿಸಿಕೊಂಡು ಭಾರತದಾದ್ಯಂತ ಒಂದು ದೊಡ್ಡ ಚಳುವಳಿಯನ್ನ, ಬಹುಜನ ಚಳುವಳಿಯನ್ನ ಸೃಷ್ಟಿ ಮಾಡಿರ್ತಾರೆ. ಈ ಬಹುಜನ ಚಳುವಳಿಯ ಅಜೆಂಡವೇ ಇಲ್ಲಿನ ಶೋಷಿತ ಸಮುದಾಯಗಳಿಗೆ ಅಧಿಕಾರವನ್ನು ತಂದುಕೊಡುವಂತದ್ದಾಗಿತ್ತು. ಶೋಷಿತ ಸಮುದಾಯ ಅಂದ್ರೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹಿಂದುಳಿದ ವರ್ಗಗಳು, ಶೂದ್ರರು ಮತ್ತು ಅತಿಶೂದ್ರರು. ಅಂದ್ರೆ ಯಾರ್ಯಾರು ಪ್ರಾಚೀನ ಭಾರತದಲ್ಲಿ ಮನುವಾದದ ಸುಳಿಗೆ ಸಿಕ್ಕಿ ತಮ್ಮ ಜೀವನವನ್ನೇ, ಮಾನವ ಹಕ್ಕುಗಳನ್ನೇ ಕಳ್ಕೊಂಡಿದ್ರು, ಅವರೆಲ್ಲ ಸಮುದಾಯಗಳಿಗೆ ಹಕ್ಕು ಅಧಿಕಾರಗಳನ್ನ ತಂದು ಕೊಡಬೇಕು ಅಂತಕ್ಕಂಥದ್ದು ಕಾನ್ಶಿರಾಮ್ ಅವರ ಉದ್ದೇಶ ಆಗಿತ್ತು. ಕಾನ್ಶಿರಾಮ್ ಅವರು ಹೇಳಿ ಕೇಳಿ ಹೋರಾಟಗಾರಲ್ಲ ಅವರು. ಅವರು ಒಂದು ಭೌತ ವಿಜ್ಞಾನಿಯಾಗಿದ್ದಂಥವ್ರು. ಅವರು DRDOದಲ್ಲಿ ಅವರು ಸಂದರ್ಭದಲ್ಲಿ ಅಂದ್ರೆ ಒಂದು ಸುಳಿಗೆ ಸಿಕ್ಕಿ ಹೋರಾಟದ ಜೀವನಕ್ಕೆ ಧುಮುಕಿ ಇದನ್ನೆಲ್ಲವನ್ನು ಅಧ್ಯಯನ ಮಾಡಿದ ಮೇಲೆ ಅವರಿಗೆ ಇದು ಈ ಭಾರತದಲ್ಲಿ ನಡೆದಿರ್ತಕ್ಕಂಥ ಇಷ್ಟು ಅನ್ಯಾಯ, ಘೋರ ಅನ್ಯಾಯಗಳು ಕಾಣಿಸ್ತವೆ. ಆ ಅನ್ಯಾಯಗಳನ್ನ ಸರಿಪಡಿಸೋದಕ್ಕೋಸ್ಕರ ಬಹುದೊಡ್ಡ ಹೋರಾಟವನ್ನು, ಯಾಕೆಂದ್ರೆ ಸ್ವಾತಂತ್ರ್ಯ ಪೂರ್ವದ ಹೋರಾಟಗಳೇ ಬೇರೆ, ಸ್ವಾತಂತ್ರ್ಯ ನಂತರದ ಹೋರಾಟಗಳೇ ಬೇರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜರುಗಳಿದ್ರು, ಅವ್ರವ್ರ ಕೆಲಸಗಳು ಮಾಡ್ಕೊತಿದ್ರು, ಅವರು ಅವ್ರವ್ರ ಪ್ರಾಂತ್ಯದಲ್ಲಿ ಅವ್ರ ಅನುಕೂಲಗಳನ್ನ ಕಲ್ಪಿಸ್ಕೊಡ್ತಿದ್ರು. ಆದರೆ ಸ್ವಾತಂತ್ರ್ಯ ನಂತರದಲ್ಲಿ ಎಲ್ಲವೂ ಕಾನ್ಸ್ಟಿಟ್ಯೂಷನಲೈಸ್ ಆಗಿತ್ತು. ಅಂಬೇಡ್ಕರ್ ಅವರು ಹಿಂದುಳಿದ ವರ್ಗಗಳಿಗೆ ಆಯೋಗವನ್ನು ರಚನೆ ಮಾಡಬೇಕು ಅಂತ ಈಗಾಗಲೇ ಹೇಳಿ ಆರ್ಟಿಕಲ್ 340 ಕೊಟ್ಟೋಗಿದ್ರು. ಅದ್ರ ಪ್ರಕಾರ ಮೊದಲನೇ ಆಯೋಗ ವಿಫಲ ಆಗಿತ್ತು, ಕಾಕಾಕಲೇಲ್ಕಾರ್ ಆಯೋಗ. ಎರಡನೇ ಆಯೋಗದ ರಿಪೋರ್ಟು ಚೆನ್ನಾಗಿದ್ರು ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇರಲಿಲ್ಲ. ಸೊ ಈ ಹೋರಾಟವನ್ನ ಕಾನ್ಶಿರಾಮ್ ಅವರು ಎತ್ಕೋತಾರೆ. ಆ ಹೋರಾಟದ ಉದ್ದೇಶ ಏನು? ಹಿಂದುಳಿದ ವರ್ಗಗಳ ಈ BP Mandal ಆಯೋಗದ ವರದಿ ಏನಿದೆ ಅದನ್ನ ಜಾರಿ ಮಾಡಬೇಕು, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತ ಬಹಳ ಸ್ಟ್ರಾಂಗ್ ಆಗಿ ಅವರು ಹೋರಾಟವನ್ನ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಭಾರತದಲ್ಲಿ VP ಸಿಂಗ್ರ ಸರ್ಕಾರ ಬಂದಿರುತ್ತೆ. ಸಿಂಗ್ ಸರ್ಕಾರಕ್ಕೆ ಬಾಹ್ಯ ಬೆಂಬಲವಾಗಿ BJP ಬೆಂಬಲ ಕೊಟ್ಟಿರುತ್ತೆ. ಅದೊಂದು ಸಮ್ಮಿಶ್ರ ಸರ್ಕಾರ ಅಲ್ಲಿ. 1990ರಲ್ಲಿ VP Singh ಅವರು ಮಂಡಲ್ ಆಯೋಗವನ್ನ ಜಾರಿಗೊಳಿಸ್ತಾರೆ, ಮಂಡಲ್ ವರದಿಯನ್ನ ಜಾರಿಗೊಳಿಸ್ತಾರೆ ಅವರಿದ್ರಲ್ಲಿ. ಸೊ ಮಂಡಲ್ ವರದಿಯನ್ನ ಜಾರಿಗೊಳಿಸೋದು BJP ಅವರಿಗೆ ಇಷ್ಟ ಇರಲಿಲ್ಲ. ಆದರೆ ಮಂಡಲ್ ವರದಿಯನ್ನು ಜಾರಿ ಮಾಡಬೇಡಿ ಅಂತ ಹೇಳಿದ್ರೆ ನಾವು ಜನಗಳ ವಿರೋಧಕ್ಕೆ ಅಥವಾ ಕೆಂಗಣ್ಣಿಗೆ ಗುರಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೊತ್ತಿಗೆ ಅಡ್ವಾಣಿ ಅವರು, ನೋಡಿ ಏನೆಲ್ಲ ಚರಿತ್ರೆ ಒಳಗಡೆ ನಡೀತವೆ ಅಂದ್ರೆ, ಅಡ್ವಾಣಿ ಅವರು ಒಂದು ರಥಯಾತ್ರೆ ಶುರು ಮಾಡ್ತಾರೆ, ಈ ರಾಮ ಮಂದಿರ ರಥಯಾತ್ರೆನ. ಈ ರಥಯಾತ್ರೆ ಹೋಗೋ ಸಂದರ್ಭದಲ್ಲಿ, ಬಿಹಾರಕ್ಕೆ ಬಂದ ಸಂದರ್ಭದಲ್ಲಿ ರಥಯಾತ್ರೆಯನ್ನು ತಡೆದು ಲಾಲು ಪ್ರಸಾದ್ ಯಾದವ್ ಅವರು, Lalu Prasad Yadav was one of the supporter of the VP Singh government. So Lalu Prasad Yadav ಅವರು ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ, ಅಡ್ವಾಣಿ ಅವ್ರನ್ನ. ಇದನ್ನೇ ಒಂದು ನೆಪ ತಗೊಂಡು ಅಷ್ಟೊತ್ತಿಗಾಗಲೇ ಮಂಡಲ್ ವರದಿ ಜಾರಿಯಾಗಿರುತ್ತೆ. ಈ ಕಡೆ ಗಲಭೆ ಎದ್ಬಿಟ್ಟಿರುತ್ತೆ ಮಂಡಲ್ ವರದಿ ಜಾರಿ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಇದೆಲ್ಲದರ ನಡುವೆಯೂ ಒತ್ತಡಕ್ಕೊಳಗಾಗಿ VP Singh ಅವರು, ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಆಗಿದ್ದಂಥ VP Singh ಅವರು ವರದಿ ಜಾರಿ ಮಾಡ್ತಾರೆ. 27% ರಿಸರ್ವೇಶನ್ ಕೊಟ್ಬಿಡ್ತಾರೆ ಹಿಂದುಳಿದ ವರ್ಗಗಳಿಗೆ. ಆದ್ರೆ ಇದನ್ನೇ ನೆಪ ತಗೊಂಡಂತ ಅಡ್ವಾಣಿ ಅವರು ತಮ್ಮನ್ನ ಅರೆಸ್ಟ್ ಮಾಡಿದ್ರು ಅನ್ನೋದು ನೆಪ ತಗೊಂಡು VP Singh ಸರ್ಕಾರಕ್ಕೆ ಕೊಟ್ಟಿದ್ದಂತ ಬಾಹ್ಯ ಬೆಂಬಲವನ್ನು ವಾಪಸ್ ತಗೊಂಡಾಗ ಸರ್ಕಾರ ಬಿದ್ದೋಗುತ್ತೆ, VP Singh ಸರ್ಕಾರ ಬಿದ್ದೋಗುತ್ತೆ. ವರದಿ ಜಾರಿ ಆಯಿತು, ಆದರೆ ಸರ್ಕಾರ ಬಿದ್ದೋಯ್ತು. ಸೊ ಇಂತಹ ಇಕ್ಕಟ್ಟಿನಲ್ಲಿ VP Singh ಅವರು ಒಟ್ಟಿನಲ್ಲಿ ಹಿಂದುಳಿದ ವರ್ಗಗಳ ಒಂದು ಈ ಮಂಡಲ್ ಆಯೋಗವನ್ನ, ಮಂಡಲ್ ಆಯೋಗದ ವರದಿಗಳನ್ನ ಜಾರಿ ಮಾಡ್ತಾರೆ. ನಂತರ 1992ರಲ್ಲಿ indra sawhany ಅಂತಕ್ಕಂಥವ್ರು ಇದ್ರ ಮೇಲೆ ಚಾಲೆಂಜ್ ಆಗ್ತಾರೆ. ಯಾಕೆ ಚಾಲೆಂಜ್ ಹೋಗ್ತಾರೆ ಅಂತಂದ್ರೆ, ಜಾತಿ ಆಧಾರಿತವಾಗಿ ಸಂವಿಧಾನದ ಪ್ರಕಾರ ಜಾತಿ ಆಧಾರಿತವಾಗಿ ಮೀಸಲಾತಿಗಳನ್ನ ಕೊಡಬಾರ್ದು ಮತ್ತು ಬರೀ ಎಲ್ಲ ಜಾತಿಗಳಿಗೆ ಮೀಸಲಾತಿಗಳನ್ನ ಕೊಡ್ತಾ ಹೋಗ್ತಿದ್ರೆ ಜನರಲ್ ಮೆರಿಟ್ನವರಿಗೆ ಜಾಗ ಉಳಿಯಲ್ಲ ಅನ್ನೋ ಥರದಲ್ಲಿ ಒಂದು ಕೇಸ್ ಆಗುತ್ತೆ. Union government versus Indra Sawhney ಹೋಗುತ್ತೆ 1992ರಲ್ಲಿ. ಆನಂತರ ಬೇರೆ ಬೇರೆ ಚರ್ಚೆಗಳಾಗುತ್ತೆ. ಯಾಕೆ ಇಂದಿರಾ ಸಹಾನಿ ಹೋಗ್ತಾರೆ ಅಂತಂದ್ರೆ 10% ಇನ್ನು EWSನವ್ರಿಗೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. EWS ಅಂತ ಇವತ್ತು ಕರೀತಾರಲ್ಲ, ಆ EWS ಅಲ್ಲಿ ಸೋಷಿಯಲಿ ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ನೆಸ್ ಇರೋರಿಗೆ 10% ಎಕ್ಸ್ಟ್ರಾ ಕೊಟ್ಟಿರ್ತಾರೆ. 27% ಪ್ಲಸ್ 10% ಎಕ್ಸ್ಟ್ರಾ ಕೊಟ್ಟಿದ್ದರಿಂದಾಗಿ ಇದನ್ನ ಚಾಲೆಂಜ್ ಮಾಡಿ ಕೋರ್ಟ್ ಹಾಕ್ತಾರೆ. ಕಡೆಗೆ ಸುಪ್ರೀಂ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡಿ 27%ಗೆ ಸೀಸ್ ಮಾಡ್ತಾ ಇದ್ರೆ 50%ಗಿಂತ ಮೀರಬಾರ್ದು ರಿಸರ್ವೇಷನ್ ಅಂತಕ್ಕಂಥದ್ದು, 50% ಒಳಗಡೆ ಇರಬೇಕು ಅಂತ ಹೇಳಿ ಇಂದಿರಾ ಸಾಹನಿ ಅವರ ಕೇಸಲ್ಲಿ ರಿಪೋರ್ಟ್ ಕೊಡುತ್ತೆ ಜಡ್ಜ್ಮೆಂಟ್ ಬರುತ್ತೆ ಸುಪ್ರೀಂ ಕೋರ್ಟಲ್ಲಿ. ಅದು 27% ರಿಸರ್ವೇಷನ್ ಕೊಡಬೇಕು ಮತ್ತು 50%ನ ಮೀರಬಾರ್ದು ರಿಸರ್ವೇಷನ್, ಎಲ್ಲ ರಿಸರ್ವೇಷನ್ಗಳು ಸೇರಿಸಿದ್ರೆ 50%ನ ಮಿತಿಯನ್ನು ಮೀರಬಾರ್ದು ಅಂತೇಳಿ ಒಂದು ರಿಪೋರ್ಟ್ ಕೊಡುತ್ತೆ. ಸೊ ಹೀಗೆ ಹಿಂದುಳಿದ ವರ್ಗಗಳ ರಿಸರ್ವೇಷನ್ನು ಕಾನ್ಸ್ಟಿಟ್ಯೂಷನಲೈಸ್ ಆಗಿತ್ತು. ಇಷ್ಟು ಹೋರಾಟ ಯಾಕೆ ಇಷ್ಟೆಲ್ಲ ಒಂದು ಹೋರಾಟ ಮಾಡಬೇಕಾಯ್ತು ಅಂತಂದ್ರೆ, ಇದರ ಹಿಂದೆ ನಾನು ಅದಕ್ಕೋಸ್ಕರನೇ ಪ್ರಾಚೀನ ಇತಿಹಾಸದ ಕಥೆ ಹೇಳಿದ್ದೀನಿ. ಪ್ರಾಚೀನ ಇತಿಹಾಸದಲ್ಲಿ ಮನುಸ್ಮೃತಿ ಮಾಡಿದಂಥ ಅನ್ಯಾಯಗಳಿಗೆ ಪ್ರತಿಯಾಗಿ ಸಂವಿಧಾನದಲ್ಲಿ ಈ ಎಲ್ಲ ಅನುಕೂಲಗಳು ಬಂದದ್ದೇ ಹೊರತು ಯಾರೋ ಭಿಕ್ಷೆ ಕೊಟ್ಟದ್ದಲ್ಲ ಇದು ಅನ್ನೋ ಕೇಳೋಕ್ಕೋಸ್ಕರ ಇಷ್ಟೆಲ್ಲ ಚರಿತ್ರೆಯನ್ನು ನಾನು ಹೇಳ್ಬೇಕಾಗಿತ್ತು. ಆ ಭಾವನೆ ಯಾರಿಗೂ ಇರಬಾರ್ದು. ಇದನ್ನ ನಾವು ರಿಸರ್ವೇಷನ್ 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 ಮೀಸಲಾತಿ ಅಂದು ಒಂದು ಏನಾಗಿದೆ ಅಂದ್ರೆ ಯಾರ್ದೋ ಪಾಲನ್ನ ಕಿತ್ತು ಇನ್ಯಾರಿಗೋ ಕೊಟ್ಬಿಡ್ತಾರೆ ಅನ್ನೋ ಭಾವನೆ ಬಂದಿದೆ. ಆದ್ರೆ ವಾಸ್ತವ ಏನು, ಮನುವಾದವು ಮಾಡಿದಂಥ ಮೋಸವನ್ನ ಸರಿಪಡಿಸೋದಕ್ಕೋಸ್ಕರ ಮಾಡಿದಂಥ ಒಂದು ಸಾಮಾಜಿಕ ನ್ಯಾಯ ಇದು. ಅಂದ್ರೆ ಮೀಸಲಾತಿ ಅಲ್ಲ ಇದು, ಇದನ್ನ ನಾವು ಸಾಮಾಜಿಕ ನ್ಯಾಯ ಅಂತ ಕರಿಬೇಕು. ಸೊ ಸಾಮಾಜಿಕ ನ್ಯಾಯ ಅಂತದಂಗೆನೆ ಸಾಮಾಜಿಕ ಅನ್ಯಾಯ ಎಲ್ಲಾಗಿತ್ತು ಅನ್ನೋದ್ರ ಬಗ್ಗೆ ಇತಿಹಾಸ ಸಿಗುತ್ತೆ ನಮಗೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಸೊ ಹಂಗಾಗಿ ಈ ರಿಸರ್ವೇಷನ್ ಅನ್ನ ನಾವೇನಂತ ಕರಿಬೇಕಾಗಿತ್ತು, ಆಕ್ಚುಲಿ ಯಾವ ರೀತಿ ಪ್ರಚಾರ ಪಡಿಸಬೇಕಾಗಿತ್ತು ಅಂದ್ರೆ, ಇದು ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂತ ಬಂದಿದ್ರೆ ಆಗ ಪ್ರತಿಯೊಬ್ಬ ವ್ಯಕ್ತಿಗೂ ಜಾತಿವಾದಿಗಳಿಗೆ ಅಥವಾ ಮನುವಾದಿಗಳಿಗೆ ನಾವು ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ಈಗ ಪ್ರತಿಫಲ ಅವರಿಗೆ ಪ್ರತಿಯಾಗಿ ಬೇರೆ ಸಾಂವಿಧಾನಿಕವಾದಂಥ ಪ್ರತಿಫಲ ಸಿಗ್ತಾ ಇದೆ. ಹಾಗಾಗಿ ಇದು ಹಿಂದೆ ನಡೆದಿದ್ದಂಥ ಸೋಷಿಯಲ್ ಇಂಜಸ್ಟಿಸ್ಗೆ ಇದು ಈಗ ಸ್ವಾತಂತ್ರ್ಯ ನಂತರದಲ್ಲಿ ಸೋಷಿಯಲ್ ಜಸ್ಟಿಸ್ ಆಗಿ ಸಿಗ್ತಾ ಇದೆ, ಅಂದ್ರೆ ಸಾಮಾಜಿಕ ನ್ಯಾಯ ಆಗಿ ಸಿಗ್ತಾ ಇದೆ. ಇದರ ಪಾಪ ಪ್ರಜ್ಞೆನ ನಾವೇ ಹೊರಬೇಕು. ನಾವು ಸಾವಿರಾರು ವರ್ಷಗಳ ಕಾಲ ಮನುಸ್ಮೃತಿ ಆಧಾರದಲ್ಲಿ ಬದುಕಿ, ಮನುಸ್ಮೃತಿ ಆಧಾರದಲ್ಲಿ ಇಲ್ಲಿನ ಬಹುತೇಕ ಜನರಿಗೆ, ಬಹುಸಂಖ್ಯಾತ ಜನರಿಗೆ, ಬಹುಜನರಿಗೆ ಮಾಡಿದಂಥ ದೊಡ್ಡ ಘೋರ ಅನ್ಯಾಯಕ್ಕೆ ಪ್ರತಿಯಾಗಿ ಸಂವಿಧಾನ ಈಗ ಅವ್ರಿಗೊಂದು ಸಣ್ಣ ಪುಟ್ಟ ಅವಕಾಶ ಕೊಡ್ತಾ ಇದೆ. ಇದೆಲ್ಲವೂ ನಮ್ಮ ಪೂರ್ವಿಕರ ತಪ್ಪಿನಿಂದಾಗಿದ್ದು, ನಮ್ಮ ಪೂರ್ವಿಕರು ಮಾಡಿದಂಥ ಘೋರ ಅನ್ಯಾಯದಿಂದಾಗಿದ್ದು. ಹಾಗಾಗಿ ಅವರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಬೇಕು ಅಂತ ಅನಿಸ್ತಿತ್ತು ಅವ್ರಿಗೆ. ಈಗ ಅವರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಬೇಕು ಅಂತ ಅನ್ಸೋದಿಲ್ಲ. ಯಾಕಂದ್ರೆ ರಿಸರ್ವೇಷನ್ ನಮ್ಮ ಪಾಲನ್ನ ಇವ್ರು ಕಿತ್ಕೋತಾರೆ ಅಂತ, ಸಾಮರಸ್ಯಕ್ಕೆ ಧಕ್ಕೆ ಬರುತ್ತೆ ಅಂತ ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡ್ತಾರೆ, ಗಲಾಟೆಗಳಾಗ್ತವೆ. ಕ್ಯಾಸ್ಟ್ ಬೇಸ್ಡ್ ರಿಸರ್ವೇಷನ್ ಬಂದ್ರೆ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗುತ್ತೆ ಅಂತ. ಕ್ಯಾಸ್ಟ್ ಬೇಸ್ಡ್ ರಿಸರ್ವೇಷನ್ ಹಿಂದೆ ಬರೋದಕ್ಕಿಂತ ಹಿಂದೆ ಸಾಮಾಜಿಕ ಸ್ವಾಸ್ಥ್ಯ ತುಂಬಿ ತುಳುಕ್ತಾ ಇತ್ತಾ? ಅಂದ್ರೆ ಅವರು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರು, ಹಂಗೆ ಬಿದ್ದಿರ್ಬೇಕು ಅನ್ನುವಂಥ ಧೋರಣೆ ಅಷ್ಟೇ. ಹಾಗಾಗಿ ರಿಸರ್ವೇಷನ್ ಅಂತಕ್ಕಂಥದ್ದು ಒಂದು ಭಿಕ್ಷೆನೂ ಅಲ್ಲ, ಅಥವಾ ಯಾರೋ ಕೊಡ್ತಕ್ಕಂಥ ಯಾರ್ದೋ ಹಣವನ್ನು ಕಿತ್ತು ಇನ್ಯಾರಿಗೂ ಕೊಡ್ತಕ್ಕಂಥದ್ದು ಅಲ್ಲ. ಇದು ಸಾಮಾಜಿಕ ನ್ಯಾಯ. ಅಂದ್ರೆ ಇಲ್ಲಿನ ಬಹುಸಂಖ್ಯಾತ ಜನರ ಆಸ್ತಿ, ಹಣ, ಅಧಿಕಾರ ಎಲ್ಲವನ್ನು ದೋಚಿದಂಥ ಪ್ರಾಚೀನ ಇತಿಹಾಸದಲ್ಲಿ ಅವರು ಮಾಡಿದಂಥ ಅನ್ಯಾಯಕ್ಕೆ ಪ್ರತಿಯಾಗಿ ಸಂವಿಧಾನವು ಕಲ್ಪಿಸಿದಂಥ ಸಾಮಾಜಿಕ ನ್ಯಾಯ ಅನ್ನುವುದನ್ನು ನಾವು ಒತ್ತಿ ಒತ್ತಿ ಹೇಳಬೇಕಾಗುತ್ತೆ. ಇದು ರಿಸರ್ವೇಷನ್ನ ಕಥೆ ಮತ್ತು ವ್ಯಥೆ. ಸೊ ಈ ಕಥೆ ಮತ್ತು ವ್ಯಥೆಯನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ನಮಗೆ ರಿಸರ್ವೇಷನ್ ಅಂತಕ್ಕಂಥದ್ದು ಯಾರೋ ಕೊಟ್ಟಿರ್ತಕ್ಕಂಥ ಕೋಟಾ ಅಥವಾ ಯಾರ್ದೋ ಕೋಟದಲ್ಲಿ ನಾವು ಪ್ರತಿಭೆನೇ ಇಲ್ದೇನೆ, ಜ್ಞಾನವೇ ಇಲ್ದೇನೆ, ಶಕ್ತಿನೇ ಇಲ್ದೇನೆ, ದಕ್ಷತೆನೇ ಇಲ್ಲದೆ ಬಂದ್ಬಿಡ್ತಾ ಇದ್ದೀವಿ ಅನ್ನುವಂಥ ಭಾವನೆ ಇದೆ. ಶಕ್ತಿನೂ ಇದೆ ರಿಸರ್ವೇಷನ್ ಒಳಗಡೆ, ಶಕ್ತಿನೂ ಇದೆ, ಪ್ರತಿಭೆನೂ ಇದೆ, ಜ್ಞಾನವೂ ಇದೆ. ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಇಲ್ಲಿ ಕಾಂಪ್ರಮೈಸ್ ಇರ್ತಕ್ಕಂಥದ್ದು ಯಾರೋ ಎಲ್ಲರೂ ಒಂದೇ ಜಾತಿಯವರು ಎಲ್ಲ ಒಂದು ಅಧಿಕಾರಗಳನ್ನ, ಅವಕಾಶಗಳನ್ನ, ಅಕ್ಷರಗಳನ್ನ ಲಪಟಾಯಿಸಬಾರ್ದು, ಎಲ್ಲರಿಗೂ ಸರಿಸಮಾನವಾಗಿ ಹಂಚಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಅದನ್ನೇ ಸಾಮಾಜಿಕ ನ್ಯಾಯ ಅಂತ ಕರೆಯೋದು. That is called a social justice. ಒತ್ತಿ ಒತ್ತಿ ಹೇಳ್ತೀವಿ, ಪ್ರತಿಯೊಬ್ಬ ವ್ಯಕ್ತಿನೂ ಒತ್ತಿ ಒತ್ತಿ ನೀವು ಹೇಳಬೇಕು, ಇದು ಸಾಮಾಜಿಕ ನ್ಯಾಯದ ಒಂದು ಪ್ರಕ್ರಿಯೆ. ಸಾಮಾಜಿಕ ನ್ಯಾಯ ಇನ್ನೂ ಸಂಪೂರ್ಣವಾಗಿ ಬಂದಿಲ್ಲ, ಸಾಮಾಜಿಕ ನ್ಯಾಯವು ಜಾರಿಯಲ್ಲಿದೆ. ಇಷ್ಟಕ್ಕೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಬಂದ್ಬಿಟ್ಟು ಅವ್ರನ್ನ ಕೋಟದವರು, ಅವರಿಗೆ ಪ್ರತಿಭೆನೇ ಇಲ್ಲ ಅಂತ ನಾವು ಇನ್ನೊಬ್ಬರನ್ನ ಆಡ್ಕೋಬಾರ್ದು. ಅವ್ರಿಗೆ ಅನ್ಯಾಯ ಮಾಡ್ಬಿಟ್ಟಿದೀವಿ ನಾವು. ನಮ್ಮ ಪೂರ್ವಿಕರು ಅವರಿಗೆ ಆಸ್ತಿಯನ್ನ ಕಸ್ಕೊಂಡಿದ್ರು, ನಮ್ಮ ಪೂರ್ವಿಕರು ಅವ್ರ ಹತ್ರ ಮಾನವ ಹಕ್ಕುಗಳನ್ನ ಕಸ್ಕೊಂಡಿದ್ರು. ಸೊ ನಮ್ಮ ಪೂರ್ವಿಕರು ಹೀಗೆ ಅವರ ತುಂಬಾ ಡಿಪ್ರೈವ್ ಮಾಡಿಟ್ಟಿದ್ರು ಜೀವನದಲ್ಲಿ, ಎಲ್ಲ ಸ್ವಾತಂತ್ರ್ಯವನ್ನು ಕಸಿದುಕೊಂಡು. ಅದಕ್ಕೆ ಪ್ರತಿಯಾಗಿ ಒಂದು ಸಾಮಾಜಿಕ ಸುಧಾರಣಾ ಚಳವಳಿಯ ರೂಪವಾಗಿ ಈ ಒಂದು ಸಾಮಾಜಿಕ ನ್ಯಾಯ ಕೊಡಲ್ಪಟ್ಟಿದೆ. ಪ್ರಜಾಪ್ರಭುತ್ವದಲ್ಲಿ ಒಂದು ಮನುಸ್ಮೃತಿಯಲ್ಲಿದ್ದಂತೆ ಇರೋಕ್ಕಾಗಲ್ಲ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಸರಿಸಮಾನರಾಗಿರ್ಬೇಕು, ಎಲ್ಲರಿಗೂ ಸಮನಾದಂಥ ಅವಕಾಶ ಸಿಗಬೇಕು, ಎಲ್ಲರಿಗೂ ಇಲ್ಲಿರ್ತಕ್ಕಂಥ ಆಸ್ತಿಯಲ್ಲಿ ಸಮನಾದ ಹಂಚಿಕೆ ಬರಬೇಕು ಅಂತ ಹೋರಾಟ ಶುರು ಮಾಡಿದ್ರೆ ಹೇಗಾಗುತ್ತೆ? ಅಂತ ಹೋರಾಟದ ಒಂದು ಭಾಗ ಇದು. ಹಾಗಾಗಿ ಇದು ಸೋಷಿಯಲ್ ಜಸ್ಟಿಸ್. ಎಲ್ಲರೂ ಎದೆಯಲ್ಲಿ ತುಂಬ ಹೆಮ್ಮೆಯಿಂದ ಹೇಳಬೇಕು ಇದನ್ನ, ಇದು social justice. Because social injustice ನಮ್ಮ ಸಮುದಾಯಗಳಿಗೆ ಸಾವಿರಾರು ವರ್ಷಗಳ ಕಾಲ ನಡೆದಿತ್ತು. ಆ ಸೋಷಿಯಲ್ ಇಂಜಸ್ಟಿಸ್ಗೆ ಸಂವಿಧಾನವು ನಮಗೆ ಸೋಷಿಯಲ್ ಜಸ್ಟಿಸ್ ಕೊಟ್ಟಿದೆ ಅನ್ನೋದನ್ನ ನಾವು ಮನನ ಮಾಡ್ಕೋಬೇಕು. ಮತ್ತು ಯಾರು ಕಟಕೆ ಆಡ್ತಾರೋ, ವ್ಯಂಗ್ಯ ಆಡ್ತಾರೋ ಅವರು ಅರ್ಥ ಮಾಡ್ಕೋಬೇಕು, ಇದು ನಮ್ಮ ಪೂರ್ವಿಕರಿಂದ ಆದಂಥ ಅನ್ಯಾಯ, ಅಕ್ರಮ. ಹಾಗಾಗಿ ಅವರಿಗೆ ಇವತ್ತಾದ್ರೂ ನ್ಯಾಯ ಸಿಗ್ತಾ ಇದೆ, ಸಿಕ್ಲಿ ಬಿಡು ಅನ್ನುವಂಥ ಒಂದು ಉದಾರತೆ ಬರಬೇಕು, ಪಾಪ ಪ್ರಜ್ಞೆ ಬರಬೇಕು. ಮತ್ತು ರಿಸರ್ವೇಷನ್ ತೆಗೆದುಕೊಳ್ಳೋರಿಗೆ ಇದು ನಾವು ನಮ್ಮ ಪಾಲನ್ನ, ನ್ಯಾಯದ ಪಾಲನ್ನ ಸಾಮಾಜಿಕ ನ್ಯಾಯದ ಒಂದು ಭಾಗವಾಗಿ ತಗೋತಾ ಇದ್ದೀವಿ. ಬೇರೆಯವ್ರ ಅನ್ಯಾಯಕ್ಕೆ ತುತ್ತಾಗಿದ್ದಂತ ನಾವು ಈಗ ಬಿಡುಗಡೆ ಹೊಂದ್ತಾ ಇದ್ದೀವಿ. ಹಾಗಾಗಿ ಇದು ನಮ್ಮ right, it is our right, ನಮ್ಮ ದೇಶ ನಮ್ಮ ಹಕ್ಕು ಅನ್ನೋದನ್ನ ನಾವು ಪ್ರತಿಯೊಬ್ಬರು ಜ್ಞಾಪಕ ಇಟ್ಕೋಬೇಕು. ಇದು ಹಿಂದುಳಿದ ವರ್ಗಗಳ ಮೀಸಲಾತಿ ಹೇಗೆ ಬಂತು ಅನ್ನೋದ್ರ ಕಥೆ ಆಯಿತು. ಮುಂದೆ ಈಗ ಒಂದಷ್ಟು ಕ್ರೀಮಿ ಲೇಯರ್ ಬಗ್ಗೆ ಚರ್ಚೆ ನಡೀತಾ ಇದೆ. ಆ ಕ್ರೀಮಿ ಲೇಯರ್ ಬಗ್ಗೆ ಚರ್ಚೆಯನ್ನು ಮತ್ತೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಅಲ್ಲಿ ತನಕ ನಿಮಗೆಲ್ರಿಗೂ ನಮಸ್ಕಾರ ಹೇಳ್ತೀನಿ. ನನ್ನೆಲ್ಲ ವಿಡಿಯೋಗಳನ್ನ ನೋಡಿ, ಸಾಧ್ಯವಾದಷ್ಟು ನೋಡಿ, ಯಾಕೆಂದರೆ ಹೆಚ್ಚೆಚ್ಚು ವಿಚಾರಗಳು ಪ್ರಚಾರ ಆಗಬೇಕು. ಇದು ತಪ್ಪು ಕಲ್ಪನೆಗಳನ್ನ ಹೋಗ್ಲಾಡಿಸೋಕ್ಕೋಸ್ಕರ ಮಾಡಿದಂಥ ವಿಡಿಯೋ ಸೀರೀಸ್ ಅಂತ ನಿಮ್ಮ ಹತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.